ಪದಾಧಿಕಾರಿಗಳು ಕೇವಲ ಕಾರ್ಡು ಬೋರ್ಡಿಗೆ ಸೀಮಿತವಾಗದೆ ಸಮಾಜದ ನೊಂದವರ ಧ್ವನಿಯಾಗಬೇಕು. ನವಕರ್ನಾಟಕ ಪ್ರೆಸ್ ಅಸೋಸಿಯೇಷನ್ ರಾಜ್ಯಾಧ್ಯಕ್ಷ ಶ್ರೀನಿವಾಸ್ ಗೌಡ ಹೇಳಿಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಪ್ರೆಸ್ ಕ್ಲಬ್ನಲ್ಲಿ ನವಕರ್ನಾಟಕ ಪ್ರೆಸ್ ಅಸೋಸಿಯೇಷನ್ನ ಪದಾಧಿಕಾರಿಗಳ ಆಯ್ಕೆಯ ಕಾರ್ಯಕ್ರಮವನ್ನು ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಗೌಡ ಮತ್ತು ಮಹಿಳಾ ಕಾರ್ಮಿಕ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ರೂಪಾರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷರಾಗಿ ಕೃಷ್ಣಪ್ಪನವರನ್ನು, ಜಿಲ್ಲಾ ಕಾರ್ಯಾಧ್ಯಕ್ಷರನ್ನಾಗಿ ನಾರಾಯಣಸ್ವಾಮಿರವರನ್ನು, ಜಿಲ್ಲಾ ಮಹಿಳಾ ಘಟಕದ ಕಾರ್ಯಾಧ್ಯಕ್ಷರಾಗಿ ಪವಿತ್ರ ಎಸ್ ರವರನ್ನು, ಹೊಸಕೋಟೆ ತಾಲೂಕು ಅಧ್ಯಕ್ಷರಾಗಿ ಕೆಆರ್ ನಾಗವೇಣಿರವರನ್ನು, ಅಧ್ಯಕ್ಷರಾಗಿ ನಗರ ಘಟಕಕ್ಕೆ ಶಶಿಕಲಾರವರನ್ನು, ಕಾರ್ಯದರ್ಶಿಯಾಗಿ ಗೀತಾರವರನ್ನು ಮತ್ತು ಸೂಲಿಬೆಲೆ ಹೋಬಳಿಯ ಅಧ್ಯಕ್ಷರಾಗಿ ಮುರಳೀರವರನ್ನು, ಉಪಾಧ್ಯಕ್ಷರಾಗಿ ನಾರಾಯಣಗೌಡ, ಗೌರವಾಧ್ಯಕ್ಷರಾಗಿ ಚಂದ್ರಶೇಖರ್ ಅವರನ್ನು ಆಯ್ಕೆ ಮಾಡಿ ಆದೇಶ ಪತ್ರ ನೀಡಿ ಶುಭ ಕೋರಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಗೌಡರವರು ಮಾತನಾಡಿ, ನಮ್ಮ ಸಂಘಟನೆ ನೊಂದವರ ಧ್ವನಿಯಾಗಬೇಕು. ಸಮಾಜದ ಕಟ್ಟಕಡೆ ವ್ಯಕ್ತಿಯೂ ಕೂಡ ಸರ್ಕಾರದ ಸವಲತ್ತುಗಳು ದೊರಕುವಂತಾಗಿ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕು. ಆ ನಿಟ್ಟಿನಲ್ಲಿ ಸಂಘಟನೆಯಲ್ಲಿ ಪದಾಧಿಕಾರಿಗಳು ಕೆಲಸ ಮಾಡಬೇಕು ಮತ್ತು ರಾಜ್ಯಾದ್ಯಂತ ಇರುವ ಪತ್ರಕರ್ತರಿಗೆ ಉಚಿತವಾಗಿ ಕಾನೂನು ಸೇವೆಯನ್ನು ಸಲ್ಲಿಸುವುದು ಹಾಗೂ ಸರ್ಕಾರದಿಂದ ನಿವೇಶನ ಮತ್ತು ಮನೆ ರಹಿತರಿಗೆ ನಿವೇಶನ ಮತ್ತು ಮನೆಯನ್ನು ಕೊಡಿಸುವ ಉದ್ದೇಶವನ್ನು ಹೊಂದಿ ಈ ಸಂಘಟನೆ ಸ್ಥಾಪನೆಯಾಗಿದ್ದು, ಆ ನಿಟ್ಟಿನಲ್ಲಿ ಪದಾಧಿಕಾರಿಗಳು ಕೆಲಸ ಮಾಡಬೇಕು ಎಂದು ಸಲಹೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಪತ್ರಕರ್ತರಾದ ನಟರಾಜ್ MNR ಮತ್ತು ಮಂಜೂರವರನ್ನು ಅಭಿನಂದಿಸಲಾಯಿತು.
ನಮ್ಮ ಒಂದು ನವಕರ್ನಾಟಕ ರಾಜ್ಯ ಪ್ರೆಸ್ ಅಸೋಸಿಯೇಷನ್ ವತಿಯಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಮಾಡಿ ಅವರ ಒಂದು ID card ಮತ್ತು ಆದೇಶ ಪತ್ರವನ್ನು ನೀಡಿ, ಅದರ ಜೊತೆಗೆ ಒಂದು ನಮ್ಮ ಪದಾಧಿಕಾರಿಗಳು ಸಮಾಜದಲ್ಲಿರತಕ್ಕಂಥ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿ ಪ್ರತಿಯೊಬ್ಬರ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ಈ ಒಂದು ನಮ್ಮ ಸಂಘದ ವತಿಯಿಂದ ಎಲ್ಲ ಪದಾಧಿಕಾರಿಗಳಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ನಮ್ಮ ಒಂದು ಸಂಘದ ಧ್ಯೇಯೋದ್ದೇಶಗಳೇನೆಂದರೆ, ಒಂದು ಸರ್ಕಾರದಿಂದ ಸಿಗ್ತಕ್ಕಂಥ ಆ ಒಂದು ಯೋಜನೆಗಳನ್ನು ನಾಗರಿಕರಿಗೆ ನಮ್ಮ ಪದಾಧಿಕಾರಿಗಳ ಮುಖಾಂತರ ತಿಳಿಸಿ ಅವ್ರಿಗೆ ಆ ಒಂದು ಯೋಜನೆಗಳನ್ನು ಒದಗಿಸ್ಕೊಡೋದು, ಮತ್ತು ಏನೇ ಒಂದು ಸಾಮಾಜಿಕ ಸಮಸ್ಯೆ ಬಂದರೂ ಆ ಸಮಸ್ಯೆಯನ್ನು ನಮ್ಮ ಪದಾಧಿಕಾರಿ ಮುಖಾಂತರ ಒಂದು ಕನ್ಸರ್ನ್ ಇಲಾಖೆಗೆ ತಿಳಿಸಿ ಆ ಒಂದು ಸಮಸ್ಯೆನ ಬಗೆಹರಿಸೋದು. ಇದ್ರ ಜೊತೆಗೆ ನಮ್ಮ ಒಂದು ಪತ್ರಕರ್ತರು, ಅಂದರೆ ಒಂದು ತಾಲೂಕಲ್ಲಿ ಏನು ಪತ್ರಕರ್ತರಿದ್ದಾರೆ, ಅವ್ರಿಗೆ ನಮ್ಮ ಸಂಸ್ಥೆ ವತಿಯಿಂದ ಇವ್ರಿಗೇನಾದರೂ ಒಂದು ತೊಂದರೆ ಆದರೆ ನಮ್ಮ ಸಂಸ್ಥೆ ವತಿಯಿಂದ ಸರ್ಕಾರಕ್ಕೆ ತಿಳಿಸಿ ಅದನ್ನು ಬಗೆಹರಿಸ್ಕೊಡೋದೊಂದು. ಇದ್ರ ಜೊತೆಗೆ ಒಂದು ಈ ಒಂದು ತಾಲೂಕಲ್ಲಿ ಅಥವಾ ಜಿಲ್ಲೆಯಲ್ಲಿ ಪತ್ರಕರ್ತರು ಎಷ್ಟು ಜನ ಇರ್ತಾರೆ, ಅವ್ರಿಗೆ ಏನು ಒಂದು ಕೆಲವ್ರಿಗೆ ಒಂದು ಮನೆ ಇರ್ಬೋದು, ಸೈಟ್ ಇರ್ಬೋದು, ಇಲ್ಲದೆ ಇರ್ಬೋದು. ಅವ್ರು ಇಲ್ದಿರತಕ್ಕಂಥ ಒಂದು ಪತ್ರಕರ್ತರಿಗೆ ಒಂದು ಸರ್ಕಾರದ ಕಡೆಯಿಂದ ಒಂದು ಭೂಮಿ ಒಂದು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಇವರಿಗೆ ಒಂದು ಸೈಟು ಅಥವಾ ಮನೆ ಕೊಡಿಸೋದು ನಮ್ಮ ಒಂದು ಧ್ಯೇಯೋದ್ದೇಶ. ಮತ್ತು ಕಾನೂನು ಹೋರಾಟ ಅಂದರೆ ಕಾನೂನು ಒಂದು ಫ್ರೀ ಲೀಗಲ್ ಸರ್ವಿಸ್ ಕೊಡಬೇಕಂತ ಒಂದು ಪತ್ರಕರ್ತರಿಗೆ ಒಂದು ಯೋಜನೆ ಹಾಕ್ಕೊಂಡಿದ್ದೀವಿ. ಅಂದರೆ ಪ್ರತಿ ತಾಲೂಕಲ್ಲಿ ಪತ್ರಕರ್ತರ ಮೇಲೆ ಎಷ್ಟೋ ಒಂದು ಕೇಸುಗಳು ಬಿದ್ದು ಹೋರಾಡ್ತಾ ಇರತಕ್ಕಂಥ ಒಂದು ಪತ್ರಕರ್ತರು ಈಗಿದ್ದಾರೆ. ಅವರಿಗೆ ಒಂದು ಫ್ರೀ ಲೀಗಲ್ ಸರ್ವೀಸು ಅಂದರೆ ಪ್ರತಿ ತಾಲೂಕಲ್ಲೂ ಒಬ್ಬ ವಕೀಲರನ್ನ ಅಪಾಯಿಂಟ್ ಮಾಡಿ ಫ್ರೀಯಾಗಿ ಆ ಪತ್ರಕರ್ತರಿಗೆ ಅದು ಏನೇ ಒಂದು ದಾವೆಗಳು ಅಥವಾ ಕೇಸಸ್ ಬಿದ್ದರೆ ನೋಡ್ಕೊಳೋದಕ್ಕೆ ಒಂದು ಫ್ರೀ ಮಾಡೋದಕ್ಕೆ ಒಂದು ಯೋಜನೆ ಕೂಡ ಹಾಕ್ಕೊಂಡಿದ್ದೀವಿ ನಾವು. ಹೀಗೆ ನಾವೇನೋ ಒಂದು ಕಾರ್ಡ್ ಕೊಡ್ತಾ ಇದ್ದೀವಿ, ಆ ಒಂದು ಕಾರ್ಡನ್ನು ಕಾರ್ಡ್ಗೋಸ್ಕರ ಯಾರೂ ಬರಬೇಡಿ, ಸಮಾಜದಲ್ಲಿ ಸೇವೆ ಮಾಡಬೇಕು ಮೇನ್ ಉದ್ದೇಶ ನಮಗೆ. ಕಾರ್ಡ್ ಬೋರ್ಡ್ಗೆ ಒಂದು ಸೀಮಿತ ಆಗದೆ ಸಮಾಜದಲ್ಲಿ ಸೇವೆ ಒಂದು ಸಲ್ಲಿಸ್ತಕ್ಕಂಥ ಒಂದು ಪದಾಧಿಕಾರಿಗಳು ಸಲ್ಲಿಸಬೇಕು ಅಂತ ನಾವೊಂದು ಪದಾಧಿಕಾರಿಗಳು ಕೂಡ ಹೇಳ್ತಾ ಇದ್ದೀವಿ.